ಇದ್ದೀರಿ? ಹಾಯ್, ಗುಡ್ ಈವ್ನಿಂಗ್. ಹೇಗಿದ್ದೀರಿ? ನಾನು ಈವ್ನಿಂಗ್ ವ್ಲಾಗ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ವ್ಲಾಗ್ ಮಾಡುವ ಅಂತ ಅಂದ್ಕೊಂಡೆ, ಅದಕ್ಕೆ ಇವಾಗ ವ್ಲಾಗ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಚೆನ್ನಾಗಿರುವ ಕಮೆಂಟನ್ನು ಹಾಕಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಓಕೆನಾ? ಇದು ನಮ್ಮ ತೋಟ. ಚೆನ್ನಾಗಿದೆಯಾ? ಅಷ್ಟು ದೊಡ್ಡ ತೋಟ ಅಲ್ಲ, ಸಣ್ಣ ತೋಟ. ನೋಡಿ, ನಾನು ಬಂದಿದ್ದೇನೆ. ನನ್ನ ಅಣ್ಣ ಅಕ್ಕನ ಮಗಳು ಬಂದಳು. ಹಾಯ್ ಹೇಳ.
ಹಾಯ್.
ಹೇಗಿದ್ದೀರಾ? ಹೇಗೆ?
ಹೇಗಿದ್ದೀರಿ ಫ್ರೆಂಡ್ಸ್?
ಸುತ್ತಲಿನ ವ್ಯೂಸ್ ಇದು. ದೂರದಲ್ಲಿ ಒಂದು ಬೆಟ್ಟ ಕಾಣಿಸ್ತಿದೆ ನೋಡಿ. ನಮ್ಮ ಸುತ್ತಮುತ್ತಲಿನ ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ. ಹಳ್ಳಿ ಅಂದರೆ ಈ ರೀತಿ ಇರಬೇಕು. ಹಳ್ಳಿ ಜೀವನ ಅಂದರೆ ಚೆನ್ನಾಗಿರುತ್ತೆ. ಆ ಸಿಟಿಯಲ್ಲಿ ಇದ್ದಿದ್ದು ಈಗ ಹಳ್ಳಿಗೆ ಬಂದರೆ ಖುಷಿಯಾಗುತ್ತೆ. ಊರಿಗೆ ಬಂದರೆ ಅಂತೂ ತುಂಬ ಖುಷಿಯಾಗುತ್ತೆ. ಮೊದಲೆಲ್ಲ ಊರಲ್ಲಿರುವಾಗ ನಮ್ಗೆ ಇದರ ಬಗ್ಗೆ ಎಲ್ಲ ಅಷ್ಟೊಂದು ಇದು ಅನುಭವ ಇರಲಿಲ್ಲ. ಈಗ ನೋಡಿ, ದೂರದಲ್ಲಿದ್ದರೆ ಮಾತ್ರ ಹಳ್ಳಿಯ ಬಗ್ಗೆ ನೋಡಿ ಎಷ್ಟೊಂದು ಮಿಸ್ ಮಾಡ್ಕೊಳ್ತೀವಿ ನಾವು. ನೋಡಿ, ನಮ್ಮ ಹಳ್ಳಿ ಜೀವನ. ಅದು ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ನಮ್ಮನೆ. ಇಲ್ಲಿ ಬಟ್ಟೆ ಎಲ್ಲ ಒಣಗಿಸಿದ್ದಾರೆ ನೋಡಿ. ಇದು ಬೈಹುಲ್ಲು ಅಂತ, ಭತ್ತದ್ದು ಹುಲ್ಲು ಈಗ ಸಂಗ್ರಹಿಸಿಡ್ತಾರೆ. ಇದು ಮಳೆಗಾಲದಲ್ಲೆಲ್ಲ ದನಕ್ಕೆ ಹಾಕ್ತಾರೆ, ಚಳಿಗಾಲದಲ್ಲಿ ದನಕ್ಕೆಲ್ಲ ಹಾಕ್ತಾರೆ ಇದನ್ನು. ಚಿಕ್ಕದಾಗಿರೋ ಒಂದು ಗಾರ್ಡನ್ ನೋಡಿ, ಇಲ್ಲಿ ಹೂವಿನ ಗಿಡ ಎಲ್ಲ ಇದೆ. ಹೂವೆಲ್ಲ ಯಾವುದಿಲ್ಲ. ಇಲ್ಲಿ ಒಂದು ರಾಮಫಲ ಗಿಡ ಇದೆ, ಸೀತಾಫಲ, ಸೀತಾಫಲ ಅಂತ ಹೇಳ್ತಾರೆ ನೋಡಿ. ಆಗಲಿಲ್ಲ ಇದರಲ್ಲಿ ತೊಂಡೆಕಾಯಿ ಬಳ್ಳಿ ಕೂಡ ಹೋಗಿದೆ ಇದರಲ್ಲಿ ನೋಡಿ, ತೊಂಡೆಕಾಯಿ ಬಳ್ಳಿ ನೋಡಿ. ಇಲ್ಲಿ ಮೆಣಸಿನ ಕಾಯಿ ಮೆಣಸಿದೆಯಲ್ಲ, ಅದರದ್ದು ಗಿಡ ಹಾಕಿದ್ದಾರೆ. ಅದು ಕಾಣಿಸ್ತಿಲ್ಲ, ಗಿಡ ಗಿಡ ಬಂದಿಲ್ಲ ಅನಿಸ್ತದೆ ನೋಡಿ. ಇಲ್ಲಿ ಒಂದು ದಾಳಿಂಬೆ ಗಿಡ ಇದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಹೋದ ಸಲ ಹಾಕಿದ್ದು, ಇಷ್ಟು ದೊಡ್ಡದಾಗಿದೆ ನೋಡಿ. ಕನಕಾಂಬರ ಪುಷ್ಪ ಬೇಕಾ ನಿಮಗೆ?
ಬ್ಯಾಂಗ್ಳೂರಲ್ಲಿ ಅಲ್ಲಿ ಇದಕ್ಕೆಲ್ಲ ದುಡ್ಡು ಕೊಟ್ಟು ತಗೊಳ್ಬೇಕು, ಇಲ್ಲಿ ನಮಗೆ ಬೇಕಾದಷ್ಟು ಸಿಗುತ್ತೆ. ನೋಡಿ ಹಾಗಲಕಾಯಿ ಬಳ್ಳಿ ಅಲ್ಲಿಯೇ ನೋಡಿ. ಹಾಗಲಕಾಯಿ ಆದರೆ ನಿಮಗೆ ಬೇಕಾದರೆ ಸೆಂಡ್ ಮಾಡ್ತೀನಿ, ಹೇಳಿ. ನೋಡಿ ಇಲ್ಲಿ ಒಂದು ಅಲಸಂಡೆ ಚಪ್ಪರ ಹಾಕಿದ್ದಾರೆ ನೋಡಿ, ಅಲಸಂಡೆ ಗಿಡಕ್ಕೆ ಬಳ್ಳಿ ಹೋಗಿದೆ ಅದು. ನೋಡಿ ಇಲ್ಲಿ ಒಂದು ದೊಡ್ಡ ಅಲಸಂಡೆ ಆಗಿದೆ, ದೃಷ್ಟಿ ಆಗ್ಬೋದು, ಸ್ವಲ್ಪ ಜಾಗ್ರತೆಯಲ್ಲಿ ನೋಡಿ. ನೋಡಿ ಎಷ್ಟು ಉದ್ದ. ಹಾಂ, ಕಣ್ಣಾಂಡ ನಾಲಿಡ್ ಪತ್ತು ಬೇರಿಗೆ ಅದು ನೋಡಿ. ಇಲ್ಲಿಯಾ ಇಲ್ಲಿ ಒಂದು ಚಿಕ್ಕಮ್ಮ ಚಿಕ್ಕಮ್ಮ ಅಂತೇಳಿ ಆವಾಗದಿಂದ ಅದು ತೋರಿಸ್ಬೇಕಂತೆ. ಆ ಹೂವಿನ ಗಿಡ ಒಂದಿದೆ, ಅದನ್ನು ತೋರಿಸ್ಬೇಕಂತೆ. ನೋಡಿ ಇಲ್ಲಿ ಒಂದು ಹೂವಿನ ಗಿಡ. ಇದು ಅದ್ರ ಹೆಸರು ನೆನಪಿ ಬರ್ತಿಲ್ಲ ನನಗೆ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೆನಪು ಗೊತ್ತಿದೆ ಆದರೆ ಈಗ ನೆನಪಿಗೆ ಬರ್ತಿಲ್ಲ, ಕಮೆಂಟ್ ಮಾಡಿ. ನೋಡಿ ಮೆಣಸಿನ ಗಿಡ, ಎಷ್ಟು ಮೆಣಸಿನ್ಕಾಯಿ ಇದು ಮಾಡ್ಬೋದು ನಮಗೆ ಈ ಸಲ, ತುಂಬ ಗಿಡ ಇದೆ. ಇಲ್ಲಿ ನೋಡಿ ಕಾಯಿ ಮೆಣಸು ಎಷ್ಟು ದೊಡ್ಡದಾಗಿದೆ, ತೋರಿಸ್ತೀನಿ ನಿಮ್ಗೆ. ಓ ಕಾಯಿ ಮೆಣಸು ಇಲ್ಲಿಂದ ತೋರಿಸ್ತೀನಿ ನಿಮಗೆ, ಕೆಳಗಿಂದ ಎಷ್ಟು ಮೆಣಸಾಗಿದೆ ನೋಡಿ. ತುಂಬ ಆಗಿದೆ ಹೂವು. ಕನಕಾಂಬರ ಗಿಡ ಎಷ್ಟು ಚೆನ್ನಾಗಿದೆ. ಇಲ್ಲಿ ಒಬ್ಬರಿದ್ದಾರೆ ನೋಡಿ. ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್ ಪಲ್ಲೆ. ಅರೇ ನಾಚಿಕೆ ಅಪ್ಪಿ ನೋಡಿ, ಅವರಿಗೆ ನಾಚಿಕೆ ಆಗುತ್ತೆ ಅಂತ ಹಾಯ್ ಅಂತೆ. ನೋಡಿ ತೊಂಡೆಕಾಯಿ, ನೋಡಿ ನಮ್ಮ ತೊಂಡೆಕಾಯಿ.
ತೊಂಡೆಕಾಯಿ ಎಲ್ಲಿ ಉಂಟು ತೋರ್ಸು.
ತೊಂಡೆಕಾಯಿ ಆಗಲಿಲ್ಲ, ಆದರೆ ತೊಂಡೆಕಾಯಿ ನೋಡಿ ಆಗಿದಾ? ಎಲ್ಲಿದೆ ತೊಂಡೆಕಾಯಿ? ಓ ನೋಡಿ ತೊಂಡೆಕಾಯಿ ಬೇಕಾ? ಕೆಜಿಗೆ
ಇಲ್ಲಿ ಉಂಟು, ಇಲ್ಲಿ ಉಂಟು, ಇಲ್ಲಿ ಉಂಟು.
ಕೆಜಿಗೆ ಎಷ್ಟಂತ ಗೊತ್ತಿಲ್ಲ, ಎರಡಾಗಿದೆ, ಎರಡು. ಇಲ್ಲಿದೆ ನೋಡಿ ಎಷ್ಟಿದೆ. ಓ
ಬಸಳೆ ಉಂಟು.
ಬಸಳೆಯಲ್ಲಿ ನೋಡಿ, ಇಲ್ಲಿ ಬಸಳೆ ಬೇಕಾ? ಬಸಳೆ ಇಲ್ಲಿ ಚೆನ್ನಾಗಿರುತ್ತೆ, ಬೇಡದಿದ್ದದೆಲ್ಲ ನೀರೆಲ್ಲ ಹಾಕಲ್ಲ ಇಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ಬ್ಯಾಂಗ್ಳೂರಲ್ಲೆಲ್ಲ ಬಸಳೆ ತಿನ್ಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಿ ತಿನ್ನಬೇಕಾಗುತ್ತೆ, ಗಲೀಜಿರುತ್ತೆ ನೋಡಿ. ಇಲ್ಲಿ ತಿನ್ನುವಾಗ ಯೋಚನೆ ಮಾಡಬೇಕಂತಿಲ್ಲ, ತಿನ್ಬೋದು. ನೋಡಿ ನಮ್ಮ ಮನೆ ಪಕ್ಕ ನೋಡಿ, ಇಲ್ಲಿ ಒಂದು ಸೋರೆಕಾಯಿ,
ಅದು ಈ ಬಣ್ಣ ದುಮ್ಮು ದುಂಬು ಅನ್ನ ಕಾಡು ಚಪ್ಪಲಿ.
ಸೋರೆಕಾಯಿ ಎಷ್ಟು ಚೆನ್ನಾಗಿದೆ ಸೋರೆಕಾಯಿ.
ಹಾಯ್.
ಇದು ನಮ್ಮ ನೋಡಿ
ಬಾಡು ಬಾಡು ಬೋಡ.
ಓ ಬಚ್ಚೆ ಬಚ್ಚೆ.
ನೋಡಿ, ಈ ರೀತಿ ಸೀರೆ ಕಟ್ತಾರೆ ನಮ್ಮಲ್ಲಿ. ಯಾವುದು ಕೋಳಿ ಎಲ್ಲ ಹೋಗ್ಬಾರ್ದು ಅಂತ ಹೇಳಿ ಒಳಗೆ ಸೀರೆ ಕಟ್ತಾರೆ ನೋಡಿ. ಇದು ಬೇಲಿ. ಹಾಯ್ ಹೇಳು. ಬಾಯಿ ಆ ಮಾಡಿಬಿಡ್ತಾಳೆ, ಎಲ್ಲ ಓಪನ್ ಆಗುತ್ತೆ ಬಾಯಿ. ಹಾಯ್ ಅಂತ ಹೇಳುವಾಗ ಅದು ಎಲ್ಲ ಹಾಯ್ ಅಂತ ಹೇಳಿ ಸೊಳ್ಳೆ ಹೋದ್ರೂ ಗೊತ್ತಾಗಲ್ಲ ಅವಳಿಗೆ. ನೋಡಿ, ಇಲ್ಲಿ ಒಂದು ಬೆಕ್ಕು, ನಮ್ಮ ಬೆಕ್ಕು, ಕ್ಯೂಟ್ ಬೆಕ್ಕು ಆಟ ಆಡ್ತಿದೆ ನೋಡಿ. ಹಳ್ಳಿ ಜೀವನ ಅಂದರೆ ಇದು ತುಂಬ ಕೂಲ್ ಕೂಲ್. ನಮ್ಮ ರಸ್ತೆ ಇದು. ದನ ನೋಡಿ, ದನ ಮೇಯ್ತಿದೆ. ನಮ್ಮ ಗದ್ದೆ, ರಸ್ತೆ ಪಕ್ಕನೇ ಗದ್ದೆ. ಇದು ನಮ್ಮ ಮನೆ. ಇದು ನಮ್ಮ ಮನೆ. ಅಲ್ಲಿಂದ ಅದೇ ಪಕ್ಕದಲ್ಲಿ ಗದ್ದೆಗಳು ನೋಡಿ, ಎಷ್ಟು ಗದ್ದೆ ಇದೆ ನೋಡಿ. ಇಲ್ಲಿ ನೋಡಿ, ನಮ್ಮ ಹಿತ್ತಲಿದು. ಬಾಳೆ ಗಿಡ, ತೆಂಗಿನ ಗಿಡ, ಹೂವಿನ ಗಿಡ, ತರಕಾರಿ ಗಿಡಗಳು ಎಲ್ಲ ಇದೆ ಇದರಲ್ಲಿ. ಗೇರು ಬೀಜ ನೋಡಿ, ಮರ ನೋಡಿದ್ರ ನೀವು? ನೋಡಿ, ಗೇರು ಬೀಜ ಮರ. ನಮ್ಮ ಕಡೆ ಎಲ್ಲ ಗೇರು ಬೀಜ ಜಾಸ್ತಿ ನೋಡಿ. ಇದು ಗೇರು ಬೀಜ ಮರ. ತುಳುವಲ್ಲಿ ಒಳ್ಳೆದ ಕೊಡಿ ಅಂತ ಹೇಳ್ತಾರೆ. ಮಕ್ಕಳಿಗೆಲ್ಲ, ಸಣ್ಣ ಮಕ್ಕಳಿಗೆಲ್ಲ ಕೊಡ್ತಾರೆ. ಸಣ್ಣ ಮಕ್ಕಳಿಗೂ ಕೊಡ್ತಾರೆ, ದೊಡ್ಡವರು ಉಪಯೋಗಿಸ್ತಾರೆ. ಯಾವುದಕ್ಕಂತ ಸರಿ ಗೊತ್ತಿಲ್ಲ ನನಗೆ. ನೋಡಿ, ಇದನ್ನು ಹೊಟ್ಟೆಯಲ್ಲಿ ಹುಳ ಆದರೆ ಎಲ್ಲ ಕೊಡ್ತಾರೆ ಮಕ್ಕಳಿಗೆ. ನಂಜಿ ಏನಾದರೂ ಆದರೆ ಇದನ್ನು ಕೊಡ್ತಾರೆ. ರೋಡಿದ್ದು ಬೆಕ್ಕು ಹೋಗ್ತಿದೆ, ನಾವು ಮೇಲೆ ಹೋಗ್ತಿದ್ವಿ. ಎರಡು ನಾಯಿಗಳು ಅದರ ಹಿಂದೆ, ಬೆಕ್ಕೊಂದು. ನಮ್ಮ ವಿಹಾರ ಇದು, ಸಂಜೆಯ ಹೊತ್ತಿನ ವಿಹಾರ. ಇಲ್ಲಿಬ್ಬರು ಮಾತಾಡ್ತಿದ್ದಾರೆ ನೋಡಿ. ನೋಡಿ, ಬೆಕ್ಕು ಕೂಡ ಬರ್ತಿದೆ. ಮ್ಯಾವ್. ಬಿಲ್ಲಿ ಬಿಲ್ಲಿ ಬಿಲ್ಲಿ.
ಹೇಳು, ನಮ್ಮ ರಾಜ್ಯ ಯಾವುದು?
ಕರ್ನಾಟಕದ.
ಕರ್ನಾಟಕದ ದಾಯಕೆ ಅದು?
ಅದು ತಪ್ಪಿ ಹೋಯ್ತು.
ತಪ್ಪಿ ಹೋಗಬಾರ್ದು. ಸೊಸೈಟಿ ಇದು. ರೋಡ್ ಇಷ್ಟು ದೂರ ಇದೆ. ಇಷ್ಟೇ, ಸ್ವಲ್ಪ ಒಂದು 5 ನಿಮಿಷ ಅಷ್ಟೇ. ಈ ಪ್ಲೇಸ್ ಎಲ್ಲ ಚೆನ್ನಾಗಿದೆ. ನಮ್ಮ ಮನೆ ಹತ್ತಿರದ ಪ್ಲೇಸ್ ಇದು.
ಯಾವಾಗ ಇಷ್ಟ ಮಾಡ್ತಾರೆ ನೆತ್ತೆ ಚೂರು. ಅದು ಎಲ್ಲ ಗಾಡಿಗಳು ಆದರೆ ನಾನು ನಾನೆಲ್ಲ ತೂಯ ಅವು ಚೂರುಂಟತೆ.
ನೋಡಿ, ಮಾವನ ಜೊತೆ ಉಪ್ಪು ಮುಟ್ಟೆ. ಶ್ರೀನಿ, ಹಾಯ್ ಪಲ್ಲೆ ಬಾಬು, ಹಾಯ್ ಪಲ್ಲೆ, ಹಾಯ್. ನಮ್ಮ ಮನೆಯ ದನಗಳು ನೋಡಿ, ಒಂದು, ಎರಡು, ಮೂರು, ನಾಲ್ಕು ಇದೆ. ಗುಲಾಬಿ, ಗುಲಾಬಿ ಬಾ, ಗುಲಾಬಿ ಬಾ, ಬಾ, ಬಾ ಗುಬಿ. ಇವ್ರು ನಮ್ಮ ಅಮ್ಮ. ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್ ಹಾಯ್ ಪಲ್ಲೆ, ಹಾಯ್ ಪಲ್ಲೆ. ಹಾ.
ಹಾಯ್.
ಎಂಚೆಲ್ಲಾರು ಮಾತಕ್ಕೆ? ಬಾಯ್.
ಬಾಯ್.
ಹಲೋ, ಹಾಯ್ ಪಲ್ಲೆ.
ಹಾಯ್ ಹಾಯ್, ನಂದು ಹೆಸರು
ಒಂದು ಹೊಟ್ಟೆ ಕೂಲಿದ ಅದ್ವಿತ.
ಆ ಓಲ ಒಂಜಿ ಪನ್ನಾರ ಪನ್ನಾರ ದಾಯಿ ಬೋಯಿ.
ನೋಡಿ, ಅಜ್ಜಿ ಪುಳ್ಳಿ.
ಅಜ್ಜಿ ಪುಳಿ.
ಹಾಯ್.
ಹಾ.
ಹಾಯ್.
ಹಾ, ಇವರೊಂದು ಬಟ್ಟೆ ಹಾಕ್ಲಿಲ್ಲ. ನಿನ್ನ ಪಾಡ್ಜವದಿ.
ಮಂಗಳ ಮೂರುತಿ ಗುರು ರಂಗ ವಿಠಲನ ಪದ ಭೃಂಗಾದಿ ಪೂಜಿಸೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ ದೇವ. ಉಡುಪಿಗರ ಪೋವಡು ಕೃಷ್ಣನಲ ತೂಡು ಪೋವಡು.